ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ವೈಷ್ಣವ್ ಕೀರ್ತಿ ಮನೆಗೆ ಬಂದಾಯ್ತಾ? ಕೀರ್ತಿ ಎದುರು ವೈಷ್ಣವ್ ಹಾಕಿದ ಪ್ರಶ್ನೆ ಏನು? ಕೀರ್ತಿ ಉತ್ತರಿಸೋಕೆ ರೆಡಿ ಆಗ್ತಾಳ? ಆ ಕಡೆ ಲಕ್ಷ್ಮಿ ಮುಂದೆ ಇರ್ತಕ್ಕಂಥ ಪೀಸ್ ಆಫ್ ಶೀಟ್ ಏನು? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ವೈಷ್ಣವ್ ಮನಸ್ಸಲ್ಲಿ ಇಂದು ಕೂಡ ಕೀರ್ತಿನೇ ಇರೋದು. ವೈಷ್ಣವ್ ಲಕ್ಷ್ಮಿ ಜೊತೆ ಜೀವನ ಶುರು ಮಾಡಬೇಕು ಅಂತ ಅನ್ಕೋತಾರೆ. ಆಗ ಕೀರ್ತಿ ನನ್ನ ಮುಗ್ದೋದ ಅಧ್ಯಾಯ ಅಂತ ಪಕ್ಕಕ್ಕಿಡ್ತಾರೆ. ಲಕ್ಷ್ಮಿ ಜೊತೆ ತನ್ನವಳು ಅಂತ ಅನ್ಕೊಂಡು ಕ್ಲೋಸ್ ಆಗಬೇಕು. ಅಷ್ಟರಲ್ಲಿ ಕೀರ್ತಿ ಎಂಟ್ರಿ ಕೊಡ್ತಾಳೆ. ಇವಾಗ ಆಗಿದ್ದು ಕೂಡ ಅದಾನೆ. ಮತ್ತೆ ವೈಷ್ಣವ್ ಲಕ್ಷ್ಮಿಗೆ ಹತ್ರ ಆಗಬೇಕು, ಹೊಸ ಜೀವನ ಶುರು ಮಾಡಬೇಕು ಅಂತ ಅನ್ಕೋತಿದ್ದಾಗೆ ಮತ್ತೆ ಕೀರ್ತಿ ಬರ್ತಾಳೆ, ಮತ್ತೆ ಡಿಸ್ಟರ್ಬ್ ಆಗ್ತಾನೆ ವೈಷ್ಣವ್. ಅವನ ಮನಸ್ಥಿತಿ ಅಷ್ಟು ಟೊಳ್ಳು ಅಂತ ಹೇಳ್ಬೋದು. ಅವನ ನಿರ್ಧಾರ ಅಷ್ಟು ಗಟ್ಟಿಯಾಗಿಲ್ಲ ಅಂತಾನೂ ಹೇಳ್ಬೋದು. ಆ ರೀತಿ ಗಟ್ಟಿಯಾಗಿ ಇದ್ದಿದ್ರೆ, ಮನಸ್ಸಲ್ಲಿ ಕೀರ್ತಿ ಇಲ್ಲದೆ ಇದ್ದಿದ್ರೆ ಖಂಡಿತ ಕೀರ್ತಿ ಬಂದರೂ ಕೂಡ ಅವಳೇ ಹೇಳುವಾಗೆ ಖಂಡಿತ ವೈಷ್ಣವ್ ಡಿಸ್ಟರ್ಬ್ ಆಗ್ತಿರ್ಲಿಲ್ಲ. ಈಗಲೂ ಕೂಡ ಲಕ್ಷ್ಮಿ ತನ್ನ ಮನಸ್ಸಲ್ಲಿ ಇಲ್ಲ ಅನ್ನೋದು ವೈಷ್ಣವ್ಗೆ ಗೊತ್ತು. Because ಲಕ್ಷ್ಮಿನ ಸ್ನೇಹಿತಳಾಗಿ ಅಷ್ಟೇ ನೋಡ್ತಿದ್ದಾನೆ ವೈಷ್ಣವ್. ಜೊತೆಗೆ ಲಕ್ಷ್ಮಿ ತನ್ನ ಜೀವನ ಸಂಗಾತಿ ಆಗಿದಾಳೆ, ಆದರೂ ಕೂಡ ಅದನ್ನು ಒಪ್ಕೊಳ್ಳೋದು ಕಷ್ಟ ಆಗ್ತದೆ. ಜೊತೆಗೆ ಕೀರ್ತಿನ ಪ್ರೀತಿ ಮಾಡಿದ್ದ ಜಾಗದಲ್ಲಿ ಲಕ್ಷ್ಮಿನ ಕೂಡಿಸೋದು ಕಷ್ಟ ಆಗ್ತದೆ. Because ಅವನ ಮನಸ್ಸಲ್ಲಿ ಪ್ರೀತಿಸಿದ್ದು ಕೀರ್ತಿನ, ಪ್ರೀತಿಸ್ತಿರೋದು ಕೀರ್ತಿನ. ಆದರೆ ಅದನ್ನು ತನ್ನನ್ನು ತಾನೇ ಮುಚ್ಚಿಟ್ಟು ಲಕ್ಷ್ಮಿ ನನ್ನ ಬದುಕು ಅಂತ ಸ್ಟ್ರೆಸ್ಫುಲ್ ಆಗಿ ಹೋಗ್ತಿರೋದ್ರಿಂದಾನೆ, ಫೋರ್ಸ್ಫುಲಿ ತನ್ನ ಮನಸ್ಸಿನ ಮೇಲೇ ಫೋರ್ಸ್ನ ಹಾಕ್ತಿರೋದ್ರಿಂದಾನೆ ಈ ಕಡೆ ಡೈವರ್ಟ್ ಆಗ್ತಿರೋದು ವೈಷ್ಣು. ನಿಜವಾಗ್ಲೂ ಕೂಡ ಕೀರ್ತಿನ ಪ್ರೀತಿ ಸತ್ತು ಹೋಗಿತ್ತಿದ್ರೆ ಖಂಡಿತ ಕೀರ್ತಿ ಏನೇ ಮಾಡಲಿ, ಎಂತೇ ಮಾಡಿದ್ರು ಕೂಡ ವೈಷ್ಣವ್ನ ಮನಸ್ಥಿತಿನ ಅಲ್ಗಾಡ್ಸೋಕ್ಕಾಗ್ತಿರ್ಲಿಲ್ಲ. ಆಲ್ರೆಡಿ ಅವರಿಬ್ಬರ ಲಕ್ಷ್ಮಿ ಮತ್ತು ವೈಷ್ಣವ್ ಜೀವನ ಶುರುವಾಗ್ಬಿಟ್ಟಿತ್ತು. ಆದರೆ ಇಲ್ಲಿ ವೈಷ್ಣವ್ ಕತೆ ಹೇಳೋಕ್ಕಾಗಲ್ಲ. ಮತ್ತೆ ಪಾಪ ಇಲ್ಲಿ ಲಕ್ಷ್ಮಿ ತನ್ನ ಫ್ರೆಂಡಾಗಿ ಕಾಳಜಿ ತೋರಿಸ್ತಿರೋದನ್ನು, ಹೆಂಡತಿಯಾಗಿ ಗಂಡನಾಗಿ ಏನು ಕರ್ತವ್ಯ ಮಾಡಬೇಕು ಪ್ರೀತಿಯ ಹೊರತಾಗಿ ಅದೆಲ್ಲವನ್ನ ಕೂಡ ಮಾಡ್ತಿರೋದನ್ನು, ಇಲ್ಲಿ ಲಕ್ಷ್ಮಿಗೋಸ್ಕರ ಏನು ಬೇಕಿದ್ರೂ ಮಾಡೋಕೆ ರೆಡಿ ಅಂತ ಹೇಳಿದ ಮಾತನ್ನು ಲಕ್ಷ್ಮಿ ಸೀರಿಯಸ್ ಆಗಿ ತಗೊಂಡಿದ್ದಾಳೆ. ಅದನ್ನೆಲ್ಲ ಕೂಡ ವೈಷ್ಣವ್ ಮನಸ್ಸಿಂದಾನೇ ಮಾಡ್ತಿದ್ದಾನೆ, ಆದರೆ ಹೊರತಾಗಿ ಪ್ರೀತಿನ ಬಿಟ್ಟು. ಬಟ್ ಲಕ್ಷ್ಮಿಗೆ ಬೇಕಾಗಿರೋದೇ ಪ್ರೀತಿ. ಆದರೆ ತೋರಿಸ್ತಿರೋ ಕಾಳಜಿ ಕನ್ಸನ್ನೇ ಇಲ್ಲಿ ಲಕ್ಷ್ಮಿ ಪ್ರೀತಿ ಅಂತ ತಪ್ಪು ತಿಳ್ಕೊತಿದ್ದಾಳೆ. ಇಲ್ಲಿ ಎಷ್ಟೋ ಬಾರಿ ಕೆಮಿಸ್ಟ್ರಿ ಇಲ್ಲ, ವರ್ಕೌಟ್ ಆಗ್ತಿಲ್ಲ ಅಂದಾಗ ಕೀರ್ತಿ ಮೇಲಿನ ಚಾಲೆಂಜ್ಗೋಸ್ಕರ ವೈಷ್ಣವ್ ಅಷ್ಟೊತ್ತು ಕಣ್ಣಲ್ಲಿ ಕಣ್ಣಿಟ್ಟು ನೋಡೋಕ್ಕಾಗದೆ, ಟಚ್ ಮಾಡೋಕ್ಕಾಗದೆ ಮಾಡ್ತಿದ್ದ ಡ್ಯಾನ್ಸರ್ ವೈಷ್ಣವ್ ಕೀರ್ತಿ ಚಾಲೆಂಜ್ ಮಾಡಿದ ತಕ್ಷಣ ನನ್ನ ಮತ್ತು ಲಕ್ಷ್ಮಿ ಕೆಮಿಸ್ಟ್ರಿ ಚೆನ್ನಾಗಿದೆ, ಜೊತೆಗೆ ಆಲ್ರೆಡಿ ನನಗೆ ಸ್ಟೆಪ್ಸ್ ಬರುತ್ತೆ ಅಂತ ಅಂದ್ಕೊಂಡದ್ದ ಮಾಡೋಕ್ಕೆ ಶುರು ಮಾಡ್ದ. ಅಲ್ಲೂ ಕೂಡ ಮಾಡಿದ್ದು ಕೀರ್ತಿ ಜೊತೆ ಕೀರ್ತಿ ಮುಂದೆ ಸೋಲ್ಬಾರ್ದು ಅಂತ, ಕೀರ್ತಿ ತನ್ನ ಮನಸ್ಸಲ್ಲಿ ಇಲ್ಲ ಅನ್ನೋದನ್ನು ಅವನಿಗೆ ಸಾಬೀತುಪಡಿಸ್ಕೊಳ್ಳೋದ್ರ ಜೊತೆಗೆ ಕೀರ್ತಿಗೆ ತೋರ್ಸೋಕ್ಕೋಸ್ಕರ. ಅಲ್ಲೂ ಕೂಡ ಡ್ರೈವ್ ಮಾಡಿದ್ದು ಲಕ್ಷ್ಮಿನೇ ವೈಷ್ಣವನ.
ನಂತರ ಇದ್ಯಾವುದನ್ನ ಕೂಡ ಸಹಿಸೋಕ್ಕಾಗಲ್ಲ. ವೈಷ್ಣವ್ ಆಡೋ ಆ ಒಂದು ಮಾತು ಕೀರ್ತಿ ಮನಸ್ಸಲ್ಲಿ ಅಚ್ಚುಳಿತ ಉಳ್ಕೊಳ್ಳುತ್ತೆ. ಬೆಸ್ಟ್ ಡ್ಯಾನ್ಸರ್ ಕೀರ್ತಿ ಬಿಟ್ಟು ಇಲ್ಲ ಅಂದ ವೈಷ್ಣವ್, ಇವತ್ತು ಲಕ್ಷ್ಮಿಗೂ ಕೂಡ ಟ್ರೈನಿಂಗ್ ಸಿಕ್ಕಿದ್ರೆ ನಿನಗಿಂತ ಬೆಸ್ಟ್ ಆಗಿರ್ತಿದ್ರು ಅಂತ. ಹಾಗಾಗಿ ಜುಗಲ್ಬಂದಿ ಮಾಡೋಕೆ ಒಪ್ಕೋತಾಳೆ. ವೈಷ್ಣವ್ ಕೂಡ ಲಕ್ಷ್ಮಿ ಮಾಡ್ತಾರೆ ಅಂತಾರೆ. ಆ ಜುಗಲ್ಬಂದಿಲಿ ಕೀರ್ತಿ ಸೋಲ್ಬಾರ್ದು ಅನ್ನೋ ಕಾರಣಕ್ಕೆ ಗೆಜ್ಜೆನ ಇಬ್ರು ಕೊಡ್ತಾರೆ. ಲಕ್ಷ್ಮಿ ಸೈಲೆಂಟ್ ಆಗಿದ್ರೆ ಇಲ್ಲಿ ಕೀರ್ತಿ ವೈಷ್ಣವ್ ಆಡಿದ ಮಾತುಗಳು, ಲಕ್ಷ್ಮಿ ಕೀರ್ತಿ ಒಂದಾಗಿದ್ದು, ವೈಷ್ಣವ್ನ ಲಕ್ಷ್ಮಿ ಹಚ್ಕೋತಿರೋದು, ವೈಷ್ಣವ್ ತನ್ನನ್ನು ಕಡೆ ಮಾಡಿ ಲಕ್ಷ್ಮಿನ ಮೇಲ್ ಮಾಡಿದ್ದು, ಎಲ್ವನ ಡಿಸ್ಟರ್ಬ್ ಆಗಿದ್ದೆ, ತನ್ನ ಒಂದು ದೇಹ ಸ್ಥಿತಿನೇ ಮೇಲೇನೆ ಕಂಟ್ರೋಲ್ ಇಲ್ಲದೆ ಬೀಳ್ತಾಳೆ ಅಂತ ಅನ್ಕೋಬೇಕು. ಅಷ್ಟರಲ್ಲಿ ವೈಷ್ಣವ್ ಬಂದು ಇಟ್ಕೊಂಡ್ಬಿಡ್ತಾನೆ. ತಕ್ಷಣ ಈ ಕಡೆ ಕೀರ್ತಿಗಂತೂ ಫುಲ್ ಖುಷ್. ನಿನ್ಗೇನಾದರೂ ಹೆಚ್ಚು ಕಡಿಮೆ ಆಗತ್ತಿದ್ರೆ ನಾನು ಬದುಕಿರ್ತಿದ್ನ, ನನ್ನ ಕತೆ ಏನಾಗಬೇಕು, ನೀನಿಲ್ಲದೆ ನಾನು ಹೇಗಿರಲಿ ಅಂತ. ಈ ಮಾತು ಲಕ್ಷ್ಮಿ ಮನಸ್ಸಲ್ಲಿ ಗಾಢವಾದ ಪರಿಣಾಮವನ್ನು ಬೀರುತ್ತೆ. ಒಂದು ಸ್ಟೆಪ್ಸ್ ಮುಂದೆ ಬರ್ತಿರ್ತಾಳೆ ಕೀರ್ತಿ ಬಿದ್ರು ಅಂತ. ಆದರೆ ಒಂದು ಕ್ಷಣ ವೈಷ್ಣವ್ ಆಡಿದ ಮಾತು ಲಕ್ಷ್ಮಿನ ತಲ್ಲಣಿಸ್ಬಿಡುತ್ತೆ. ನಂತರ ಈ ಕಡೆ ವೈಷ್ಣವ್ ಎಷ್ಟು ಬಾರಿ ಹೇಳುವುದು ಬೇರೆ ಬೇರೆ ವಿಷಯಗಳನ್ನ ಮಿಕ್ಸಪ್ ಮಾಡಬೇಡ ಅಂತ, ನೀನೇನಾದರೂ ಹೆಚ್ಚು ಕಡಿಮೆ ಆಗಿಬಿದ್ದಿದ್ರೆ ಮುಂದೆ ಡ್ಯಾನ್ಸ್ ಮಾಡೋಕ್ಕಾಗ್ತಿತ್ತಾ ಅಂತ. ಈ ಕಾಳಜಿ ಪ್ರೀತಿ ಅನ್ನೋದು ಕೀರ್ತಿಗೆ ತುಂಬ ಚೆನ್ನಾಗಿ ಗೊತ್ತು. I love you Vaishu ಅಂತ ಅಪ್ಕೋತಾಳೆ. ಕಡೆ ಕುಸ್ತೋಗ್ತಾಳೆ ಲಕ್ಷ್ಮಿ. ತಕ್ಷಣ ಏನು ಮಾಡ್ತಿದ್ದೀನಿ ಅನ್ನೋ ಪ್ರಜ್ಞೆಗೆ ಬರ್ತಾನೆ ವೈಷ್ಣವ. ತಕ್ಷಣ ಕೀರ್ತಿನ ದಬ್ಬಿದೆ ಕಡೆ ಲಕ್ಷ್ಮಿ ಮುಂದೆ ಅದು ಡ್ಯಾನ್ಸು ಬೀಳ್ತಿದ್ಲು, ಕಾಲು ಮುರಿತಿತ್ತು, ಹಾಗೆ ಹೀಗೆ ಅಂತಾರೆ. ತೆಗೆದು ಮನೇಲಿ ನೋಡಿದ್ರೆ ಇಬ್ಬರು ಕೂಡ ಎಂಟ್ರಿ ಆಗ್ತಾರೆ. ಇಬ್ಬರ ಮುಖದಲ್ಲೂ ಕೂಡ ನಗು ಎಲ್ಲ ಸಪ್ಪೆ ಮುಖ ಹಾಕೊಂಡಿದ್ದಾರೆ. ಏನೋ ವರ್ಕ್ಶಾಪಿಂದ ಬರ್ತಾರೆ, ಎಕ್ಸೈಟ್ಮೆಂಟಲ್ಲಿ ಇರ್ತಾರೆ, ಕೇಳೋಣ ಅಂತ ಮನೆಯವರೆಲ್ಲ ಅಂದ್ಕೊಂಡಿದ್ರೆ ಅವ್ರಿಗೆ ನಿರಾಶೆ ಕಾದಿರತ್ತೆ. ಹಾಂ ಚೆನ್ನಾಗಿತ್ತು ಅಂತ ಹೇಳಿ ಇಬ್ಬರು ಕೂಡ ಹೋದರೆ ಕಾವೇರಿ ಅವ್ರಿಗೆ ಫುಲ್ ದಿಲ್ ಖುಷಿ ಆಗ್ತದೆ. ಮನೆಯವ್ರು ಅನ್ಕೊಂಡಾಗೆ ವರ್ಕ್ಶಾಪ್ಗೆ ಹೋಗಿದ್ದಾಯಿತು, ಹಾಗೆ ನಾನು ಅನ್ಕೊಂಡಾಗೆ ಅದು ಮೆಸ್ಸಪ್ ಕೂಡ ಆಗಿದ್ದಾಯಿತು ಅಂತ. ಅಲ್ಲಿ ಕೀರ್ತಿಗಂತೂ ನನ್ನ ವೈಶ್ ಮನಸ್ಸಲ್ಲಿ ಇವತ್ತು ಕೂಡ ನಾನೇ ಇರುವುದು, ಅವನು ಏನೇ ಮಾಡ್ತಿದ್ರು ಬೇರೆಯವ್ರನ್ನ ಮೆಚ್ಚೋಕೆ ಅಂತ ಖುಷಿ ಪಡ್ತಿದ್ದಾಳೆ. ಇಲ್ಲಿ ವೈಷ್ಣವ್ ಏನು ಮಾಡ್ಕೊಂಡೆ ನಾನು, ಲಕ್ಷ್ಮಿ ಅವ್ರ ಮುಂದೆ ಕಣ್ಣಲ್ಲಿ ಕಣ್ಣಿಟ್ಟು ಹೇಳೋಕ್ಕಾಗ್ತಿಲ್ಲ, ಸತ್ಯನ ಹೇಳಬೇಕು, ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡಬೇಕು, ನಾನು ತಪ್ಪು ಮಾಡಿದ್ದೀನಿ, ಜೊತೆಗೆ ಜೀವನ ಜೊತೆಯಾಗಿರ್ತೀನಿ ಅಂತ, ಹೊಸ ಜೀವನ ಶುರು ಮಾಡ್ತೀನಿ ಅಂತ ಮಾತು ಕೊಟ್ಟೆ, ಅವ್ರು ರೆಡಿ ಆಗಿದ್ದಾರೆ, ನನ್ನಿಂದ ಆಗ್ತಿಲ್ಲ, ಏನು ಮಾಡ್ತಿದ್ದೀನಿ ನಾನು, ಕಂಟ್ರೋಲ್ ಮೀರ್ತಾ ಇದ್ದೀನಿ, ಇದೆಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಕೊಡಬೇಕು ಅಂದ್ಕೊಂಡು ಲಕ್ಷ್ಮಿನ ಎದುರಾಗ್ತಾನೆ. ನಂತರ ಲಕ್ಷ್ಮಿ ಮತ್ತೆ ಮುಖ ಕೊಟ್ಟು ಮಾತಾಡೋಕ್ಕಾಗ್ತಿಲ್ಲ, ಒಂದು ಕ್ಲಾರಿಟಿ ಬೇಕಾಗಿದೆ ವೈಷ್ಣವ್ಗೆ. ಅದಕ್ಕೋಸ್ಕರನೇ ಈ ಕಡೆ ನಿಮಗೆ ಅರ್ಥ ಆಗುತ್ತೆ, ನಿಮ್ಮಲ್ಲಿ ಸಾವಿರ ಪ್ರಶ್ನೆಗಳಿದೆ, ಆದರೆ ಯಾವುದಕ್ಕೂ ಕೂಡ ಉತ್ತರ ಕೊಡೋ ಪರಿಸ್ಥಿತಿ ನಾನಿಲ್ಲ ಅಂತ ಹೇಳಿ ಅವನು ಕೂಡ ಹೋಗ್ತಾನೆ. ಹಿಂದೆ ಲಕ್ಷ್ಮಿ ಹೋಗ್ತಾಳೆ. ಸುಪ್ರೀತಾ ಗಂಗಕ್ಕಂಗೆ ಏನಾಗಿದೆ, ಇಬ್ರು ಕೂಡ ಏನೋ ಜೊತೆಲಿ ಹೋಗಿದ್ದಾರೆ, ಮಾತಾಡ್ಕೊಂಡು ಸರಿ ಮಾಡ್ಕೋತಾರೆ ಅಂತ ಅನ್ಕೋತಿದ್ದಾರೆ. ನಂತರ ಅಲ್ಲಿ ವೈಷ್ಣವ್ ಕೀರ್ತಿ ತೆಗೆದು ಅರ್ದು ಬಿಸಾಕಿದ ಎಲ್ಲ ಗಿಫ್ಟ್ಸ್ನ ಒಂದು ರೂಮಲ್ಲಿ ಇಟ್ಟಿರ್ತಾನೆ, ಅದನ್ನೆಲ್ಲ ತಗೋತಾನೆ. ಲಕ್ಷ್ಮಿ ಎಲ್ಲವನ್ನ ಕೂಡ ನೋಡ್ತಿದ್ದಾಳೆ. ನಂತರ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಎಲ್ಲ ಕೂಡ ಬಂದಮೇಲೆ ಕೊಡ್ತೀನಿ ಅಂತ ಹೇಳಿ, ನಾನು ಎಲ್ಲೋ ಹೋಗ್ತಿದ್ದೀನಿ ಅಂತ ನಿಮ್ಗೆ ಅನ್ನಿಸ್ತದೆ, ಕೇಳಬೇಕು ಅನ್ನಿಸ್ತದೆ, ಆದರೆ ಬಂದ ಮೇಲೆ ಹೇಳ್ತೀನಿ ಅಂತ ವೈಷ್ಣವ್ ಕೀರ್ತಿ ಮನೆಗೆ ಹೋಗ್ತಾನೆ. ಇಲ್ಲಿ ಕೀರ್ತಿನ ಕೂಗ್ತಿದ್ದಾನೆ. ಕೀರ್ತಿ ನನಗೆ ಗೊತ್ತಿತ್ತು ವೈಶ್ ನೀನು ಬರ್ತೀಯಾ ಅಂತ ಅಪ್ಕೋತಾಳೆ. ಅದರಿಂದಾಗಿ ವೈಷ್ಣವ ಮತ್ತೆ ತಬ್ಬಿಬ್ಬಾಗ್ತಾನೆ. ನಂತರ ನನ್ನ ಪ್ರಶ್ನೆಗಳಿಗೆ ಉತ್ತರ ಬೇಕು, ನನಗೆ ಅರ್ಥ ಆಗಿದೆ, ನೀನವತ್ತು ನನ್ನ ಬೇಡ ಅಂತ ಬಿಟ್ಟು ಹೋದೆ. ಅವತ್ತು ನಾನು ನಿನಗೋಸ್ಕರ ಎಷ್ಟೆಲ್ಲ ಮಾಡಿದೆ, ಸಾಯೋಕ್ಕೆ ಹೋದೆ. ನೀನು ನನ್ನ ಮದುವೆ ಆಗೋ ಟೈಮಲ್ಲಿ ಕೂಡ ಕೇಳಿಸ್ಕೊಂಡೆ. ಆದರೆ ನೀನು ಹೇಳಿದ್ದು ಒಂದೇ ಮಾತು, ನಾನು ಇಷ್ಟ ಇಲ್ಲ ಅಂತ. ಆದರೆ ಇವತ್ತು ಅದು ಉಲ್ಟಾ ಆಗಿದೆ. ನಾನು ಮದುವೆ ಆದಮೇಲೆ ನನ್ನ ಬೆನ್ನಿಂದ ಬಿದ್ದಿದ್ಯಾ. ಇವತ್ತು ನನಗೆ ಅರ್ಥ ಆಯಿತು, ಅವತ್ತು ನನ್ನನ್ನು ಬೇಡ ಅಂತ ಹೇಳ್ದೋಳು ನೀನೆ, ಆದರೆ ಇವತ್ತು ಈಗಲೂ ಕೂಡ ನನ್ನನ್ನು ಮನಸ್ಸಲ್ಲಿಟ್ಟು ಪ್ರೀತಿ ಮಾಡ್ತಿದ್ಯಾ ಅಂತ. ನಾವಿಬ್ಬರು ಎಷ್ಟು ಪ್ರೀತಿ ಮಾಡಿದ್ವಿ, ಪ್ರಾಣಕ್ಕಿಂತ ಹೆಚ್ಚಾಗಿ ಪರಸ್ಪರ ಪ್ರೀತಿ ಮಾಡಿದ್ವಿ. ಆದರೆ ಮದುವೆ ದಿನ ಯಾಕೆ ಆ ರೀತಿ ನಡ್ಕೊಂಡೆ, ನಮ್ಮಿಬ್ಬರನ್ನ ಮದುವೆನ ಯಾಕೆ ನಿಲ್ಲಿಸ್ದೆ, ಜೊತೆಗೆ ಈಗ ಯಾಕೆ ನನ್ನ ಬೆನ್ನಿಂದ ಬಿದ್ದಿದ್ಯಾ, ಈಗ ಯಾಕೆ ಈಗಲೂ ಕೂಡ ಮನಸ್ಸಲ್ಲಿ ಇಟ್ಕೊಂಡಿದ್ಯಾ ಅಂಥದ್ದು ಏನಾಯಿತು ಹೇಳು, ನನಗೆ ಪ್ರಶ್ನೆಗೆ ಉತ್ತರ ಬೇಕೇ ಬೇಕು ಅಂತ ವೈಷ್ಣವ್ ಹಠ ಹಿಡಿದು ಕೇಳ್ತಿದ್ರೆ ಈ ಕಡೆ ಕೀರ್ತಿ ಉತ್ತರಿಸ್ತಾಳ ಅನ್ನೋ ಪ್ರಶ್ನೆ ಇದೆ. ಆ ಕಡೆ ಲಕ್ಷ್ಮಿಗೆ ವೈಷ್ಣವ್ ತೊಗೊಂಡು ಹೋಗ್ಬೇಕಿದ್ರೆ ಒಂದು ಫೋಟೋ ಚೂರು ಕೆಳಗಡೆ ಬಿದ್ದಿದೆ, ಅದು ಮಕಾಡೆ ಮಲ್ಕೊಂಡಿದೆ. ಈ ಕಡೆ ಅದನ್ನು ಅಬ್ಸರ್ವ್ ಮಾಡಿದ ಲಕ್ಷ್ಮಿ ಆ ಒಂದು ಫೋಟೋನ ಎತ್ಕೊಳ್ಳೋಕೆ ಮುಂದಾಗ್ತಿದ್ದಾಳೆ. ಅವಳಿಗೆ ಗೊತ್ತಿದೆ, ಇಷ್ಟು ದಿನ ಕೀರ್ತಿನ ಅವ್ರು ಬಂದರೆ ನಂಗೆ ಇರಿಟೇಟ್ ಆಗ್ತಿತ್ತು, ಅವ್ರು ಒನ್ ಸೈಡ್ ಲವ್ ಇದೆ ಅಂತ ಗೊತ್ತಾಯಿತು. ಇದನ್ನೆಲ್ಲ ನೋಡ್ತಿದ್ರೆ ವೈಷ್ಣವ್ ಅವ್ರ ಮೇಲೂ ಡೌಟ್ ಬರ್ತಿದೆ, ಮತ್ತಿನ್ನೇನು ಇದೆ ಅನ್ನಿಸ್ತದೆ ಅಂತ. ಅದಕ್ಕೆ ಸರಿಯಾಗಿ ಆ ಫೋಟೋ ಪೀಸನ್ನು ನೋಡಿದ್ದೆ ಎತ್ಕೋಬೇಕು ಅಂತ ಮುಂದಾಗ್ತಿದ್ದಾಳೆ ಲಕ್ಷ್ಮಿ. ಆ ಒಂದು ಫೋಟೋ ಪೀಸ್ ವೈಷ್ಣವ್ ಮತ್ತು ಎಲ್ಲ ಕೀರ್ತಿಯ ಒಂದು ಕ್ಲೋಸ್ ಲುಕ್ಕಲ್ಲಿ ತೆಗ್ದಿರ್ತಕ್ಕಂಥ ಆ ಫೋಟೋ ಆಗಿದೆ. ಆ ಫೋಟೋ ಪೀಸ್ ಏನಾದರೂ ಎತ್ಕೊಂಡ್ರೆ ಇಲ್ಲಿ ಲಕ್ಷ್ಮಿ ಮುಂದೆ ಸಾಕ್ಷಿ ಸಮೇತ ಪ್ರೂವ್ ಆಗುತ್ತೆ, ಒನ್ ಸೈಡ್ ಲವ್ ಅಲ್ಲ, ಇಬ್ಬರು ಕೂಡ ಪರಸ್ಪರ ಪ್ರೀತಿ ಮಾಡಿದ್ರು. ಇಷ್ಟು ದಿನ ಕಾಗೆ ಸುಂದ್ರಿ ಅಂತ ಹೇಳಿದ್ದು ಬೇರೆ ಯಾರನ್ನೂ ಅಲ್ಲ, ಕೀರ್ತಿನೇ ಅನ್ನೋದು. ಇದೆಲ್ಲದಕ್ಕೂ ಕೂಡ ಉತ್ತರ ಸಿಗಬೇಕು ಅಂದರೆ ಮುಂದಿನ ವಿಡಿಯೋಗೆ.